ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೊಂದರೆ ನೀ ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ.
ಎಲ್ಲರಿಗೂ ಸಂತೋಷವಾದ ದಿನ, ಶುಭವಾದ ದಿನ. ಕಾರಣ ಏನಂದರೆ ಶ್ರೀಮತಿ Tabu ದಿನೇಶ್ ರಾವ್ ಇವರು ತಮ್ಮ ಹುಟ್ಟು ಹಬ್ಬವನ್ನು ಆಚರಿಸ್ತಿರುವ ನಮ್ಮ ಸಂಗಡಿಗರೊಡನೆ, ಅಂದರೆ ಶ್ರೀಮತಿ ಶ್ರೀಮಾನ್ ಶ್ರೀನಿವಾಸ್ ಮೂರ್ತಿ ಅವರು ಬ ಅವರು ತಮ್ಮ ಸಂಗಡಿಗರನ್ನು ಕಳಿಸಿ ಈ ನಮ್ಮ ಮಹಿಳೆಯರ ಜೊತೆಯಲ್ಲಿ ನೀವು ಹುಟ್ಟು ಹಬ್ಬವನ್ನು ಆಚರಿಸಬೇಕು, ನಮ್ಮ Tabu ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು, ಅವರಿಗೆ ಸಂತೋಷವನ್ನು ಕೊಡಬೇಕು ಎಂದು ತಮ್ಮ ಸಂಗಡಿಗರನ್ನು ಇಲ್ಲಿಗೆ ಕಳಿಸಿದ್ದಾರೆ. ಆದ್ದರಿಂದ ಈ ದಿನ ನಿಜವಾಗ್ಲೂ ಈ ನಮ್ಮ ಮಹಿಳೆಯರಲ್ಲಿ ಸಂತೋಷ ಮೂಡ್ತಿದೆ. ಎಲ್ಲರ ಮುಖಗಳಲ್ಲಿ ನೋಡಿದ್ರೆ ಬಹಳ ಸಂತೋಷ. ಕಾರಣ ಏನಂದರೆ, ಮೊದಲನೇದಾಗಿ ಪ್ರಾರ್ಥನೆ ಮಾಡಿರೋದಕ್ಕೆ, ನಿಜವಾಗ್ಲೂ ಪ್ರಾರ್ಥನೆ ಮಾಡಿದ್ವಿ. ಬೆಳಗ್ಗೆಯಿಂದ ನಾವು ಹೇಳ್ತಾ ಇದ್ದೀವಿ ಇಂಥವ್ರು ಬರ್ತಾರೆ, ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದ್ದರಿಂದ ಅವರು ಸಂತೋಷವಾಗಿ ಹೇಳಿದ್ರು, ಹೌದು ಸಿಸ್ಟರ್ ಬರಕ್ಕೆ ಹೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ ಅಂತ. ಹಾಗಾಗಿ ಈಗ ಪ್ರಾರ್ಥನೆ ಮಾಡಿದ ನಂತರ ನಿಜವಾಗ್ಲೂ ಅವರ ಮುಖಗಳಲ್ಲಿ ಬಹಳ ಕಳೆ ಇದೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಅವರು ನೀವು ಕೊಟ್ಟಿರುವಂಥ ಈ ಕೊಡುಗೆಗಳು ನಿಜವಾಗ್ಲೂ ತುಂಬ ಸಂತೋಷವಾಗಿ ಸ್ವೀಕರಿಸಿದ್ದಾರೆ. ಯಾವ್ದ್ಯಾವ್ದು ಅಂದರೆ ಸ್ವೆಟರು, ಶಾಲು ಮತ್ತು ಚಪ್ಪಲಿ ಮತ್ತು ಹಣ್ಣು ಬೇಕಾಗಿರೋದು ಹಣ್ಣು. ಅದು ಏನಂತ ಹೇಳಿದ್ರೆ ನೀವು ಹೇರಳವಾಗಿ ಯಥೇಚ್ಛವಾಗಿ ಹಣ್ಣುಗಳನ್ನ ಒಂದೊಂದು ಬುಟ್ಟಿಯಲ್ಲಿ ಹಾಕಿ ಕೊಟ್ಟಿರೋದ್ರಿಂದ ಅವ್ರ ಮುಖಗಳಲ್ಲಿ ಕಳೆಯನ್ನು ನೋಡೋಕ್ಕೆ ಅಸಾಧ್ಯ. ಅದರಿಂದ ಬಹಳ ವಂದನೆ.
ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿಗಳ ಶ್ರೀ Tabu ದಿನೇಶ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ನಾವಿಲ್ಲಿ ನಮ್ಮ ಕರುಣಾ ನಿಲಯ ಅಂತ ಹೇಳ್ಬಿಟ್ಟು ಒಂದು ಆಶ್ರಮ, ವೃದ್ಧಾಶ್ರಮ, ವಯೋವೃದ್ಧಾಶ್ರಮಕ್ಕೆ ಬಂದಿದ್ದೀವಿ. ನಮ್ಮ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಸ್ವೆಟರು, ಒಂದು ಶಾಲು, ಮತ್ತು ಉಲ್ಲನ್ ಶಾಲುಗಳು, ಮತ್ತು ಈ ಹಣ್ಣು ಹಂಪಲುಗಳು, ಮತ್ತು ಅವ್ರು ಹಾಕ್ಕೊಳೋದಕ್ಕೆ ಚಪ್ಪಲಿ, ಅವ್ರಿಗೇನು ಸ ಅವಶ್ಯಕತೆ ಇದೆಯೋ ಅದನ್ನು ಕೊಡ್ತಾ ಇಲ್ಲಿ ಸೇವೆ ಮಾಡೋದಕ್ಕೆ ಬಂದಿರೋದು ನಮ್ಮ ಸಿಸ್ಟರ್ ಆದ ನಮ್ಮ ಲೀಸಾ ಮತ್ತು ಜೂಲಿಯಾ ಎರಡು ಸಿಸ್ಟರ್ಗಳು ಬಹಳ ವರ್ಷಗಳಿಂದ ಈ ಒಂದು ಆಶ್ರಮದಲ್ಲಿ ಸೇವೆ ಮಾಡ್ಕೊಂಡು ಬಂದಿರೋರು. ಇವತ್ತೇನೋ ನಮ್ಮ Tabu ದಿನೇಶ್ ರಾವ್ ಅವರು ಪ್ರ ಅವರ ಪರವಾಗಿ ಅವಕಾಶ ಸಿಕ್ಕಿದೆ. ಈ ಒಂದು ಅವಕಾಶ ನಾವು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಮೇಲಾಗೇನು ಮೇಲಾಗಿ ಹೇಳಕ್ಕೆ ಹೋಗ್ಬೇಕಂದ್ರೆ ಈ ಅಷ್ಟೂ ಪ್ರತಿಯೊಂದು ಕೆಲಸನೂ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅಧ್ಯಕ್ಷತೆಯಲ್ಲಿ ಮಾಡಿರೋದು. ಏನು ಅವಶ್ಯಕತೆ ಇದೆ ಅಂತ ಕೇಳಿ ಅದನ್ನು ಮಾಡಿ ಅಂತ ಹೇಳಿದರೆ ಇವರೆಲ್ಲರ ಆಶೀರ್ವಾದ ನಮ್ಮ Tabu ದಿನೇಶ್ ರಾವ್ ಅವ್ರ ಮೇಲೆ ಇರಬೇಕು ಅಂತ ಹೊರತು ಅವ್ರಿಗೆ ಆಡಂಬರ ಯಾವತ್ತೂ ಬಂದಿಲ್ಲ. ಹಾಗಾಗಿ ಅವರ ಆರೋಗ್ಯ ಒಂದು ಅಭಿವೃದ್ಧಿಗೋಸ್ಕರ, ಅವ್ರ ಮನೆಯ ಅಭಿವೃದ್ಧಿಗೋಸ್ಕರ ನಾವು ಏನೋ ಒಂದು ನಮ್ಮ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಬಂದು ನಾವೊಂದು ನಮ್ಮ ಕೈಲಾಗಿದ್ದ ಸೇವೆ ಮಾಡ್ತಿದ್ದೀವಿ ಅಷ್ಟೇ. ಮೂರ್ತಿ ಅವರ ಇಚ್ಛೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಕಾಟಂಪೇಟೆ ಕಾಂಗ್ರೆಸ್ ಸಮಿತಿಯಿಂದ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕುಮಾರ್ ಅಂತೇಳಿ, ನಮ್ಮ ಸುಬ್ರಹ್ಮಣ್ಯ ರಾಜು ಅವರು ನಮಗೆ ಸಾಮಾನ್ಯ ಕಾರ್ಯಕರ್ತರು. ಇಲ್ಲಿ ನಮ್ಮ ಸಿಸ್ಟರು ಬಂದು ಲೀಸಾ ಅನ್ನೋರು ಭಾಳ ಸಹಾಯ ಮಾಡ್ತಿದ್ದಾರೆ. ಹಾಗಾಗಿ ನಮಗೆ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಈ ಒಂದು ಸಂಸ್ಥೆಗೆ ಮತ್ತು ನಡೆಸ್ತಾರಂಥ ಇವರೆಲ್ಲ ನಮ್ಮ ಸಿಸ್ಟರ್ಸ್ಗಳಿಗೆ ನಮ್ಮ ಸಾಹೇಬರ ಆಶೀರ್ವಾದ ಮತ್ತು ನಮ್ಮ Tabu ದಿನೇಶ್ ಅವರ ಆಶೀರ್ವಾದನ ಅವ್ರ ಮೇಲೆ ಇರಬೇಕು, ಮತ್ತು ನಮ್ಮ ಶ್ರೀನಿವಾಸ ಮೂರ್ತಿ ಅವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಇಷ್ಟ.